ನಮಸ್ಕಾರ ವೀಕ್ಷಕರೇ. ಸೊ guru ಹೇಳ್ತಾ ಇದ್ರು, ಒಂದು ಕಲಿಯುಗದಲ್ಲಿ ನಾವು ಬದುಕಬೇಕಾದ್ರೆ ಒಂದು ದೈವದ ರಕ್ಷಣೆ ನಮ್ಮೆಲ್ಲರಿಗೂ ಬೇಕಿದೆ ಅಂತ. ಗುರುವರೇ, ನೀವು ಹೇಳಿದ್ರಿ guru, ಇದು ಏನು ಕಲಿಯುಗದಲ್ಲಿ ನಾವು ಬದುಕಬೇಕಾದ್ರೆ ಒಂದು ದೈವಗಳ ರಕ್ಷಣೆ ನಮಗೆ ಬೇಕು.
ಹೌದು.
ಆ ರಕ್ಷಣೆ ಇಲ್ಲಾಂದರೆ ಮನುಷ್ಯನಿಗೆ ಸಾಕಷ್ಟು ತೊಂದರೆ ಸಮಸ್ಯೆಗಳು ಎದುರಾಗ್ತವೆ.
ಹೌದು.
ಹಾಗಾಗಿ ಪರ್ಟಿಕ್ಯುಲರ್ಗೆ ಈ ಒಂದು ದೇವರುಗಳು ಮನುಷ್ಯನಿಗೆ ರಕ್ಷಣೆ ಇದ್ದರೆ ಅವಶ್ಯಕತೆ ರಕ್ಷಣೆ ಅವಶ್ಯಕತೆ ಐತೆ. ಈ ದೇವರುಗಳದ್ದು ಮಾಡ್ತಾ ಇರೋದು ಕೂಡ ಕಲಿಯುಗದಲ್ಲಿ ಇವೇ ಈ ದೇವರುಗಳೇ ರಕ್ಷಣೆ ಮಾಡ್ತಾ ಇರೋದು ಅಂತ.
ಹೌದು.
ಸೊ ಅವುಗಳ ಬಗ್ಗೆ ಕಂಪ್ಲೀಟ್ ಒಂದು ವಿಚಾರ ಮಾಹಿತಿ ತಿಳಿಸಿ ನಮ್ಮ ವೀಕ್ಷಕರಿಗೆ.
ಓಕೆ. ಇವಾಗಿಂದ ಜನ್ರೇಷನಲ್ಲಿ ಕೆಲವರು ನೋಡಿರ್ಬೋದು ಸರ್, ಹೊರಗಡೆ ಕೇಳೋಕ್ಕೆ ಹೋದಾಗ ಜಾತಕ ಅಥವಾ ಏನಾದರೂ ಒಂದು ಕೇಳೋಕ್ಕೆ ಹೋದಾಗ ಅವರು ಭಯ ಪಡಿಸ್ಬಿಡ್ತಾರೆ. ಅಂದರೆ ಸಾಡೆ ಸಾತ್ ನಡೀತಾ ಇರುತ್ತೆ, shaneshwara ಂದು ಸಾಡೆ ಸಾತ್ ನಡೀತಿದೆ, ನಿಮ್ಗೆ ತುಂಬ ತೊಂದರೆ ಆಗ್ತಾಯಿದೆ, ಅವರಿಂದನೇ ನೀವು ತೊಂದರೆ ಅನುಭವಿಸ್ತಿರೋದು ಅಂತ ಹೇಳ್ಬಿಟ್ಟು ಭಯ ಪಡಿಸಿರ್ತಾರೆ ಅವ್ರಿಗೆ.
ಹ್ಞೂ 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 ಹ್ಞೂ
anjanayya ಸ್ವಾಮಿನ ಆರಾಧನೆ ಮಾಡಿದ ತಕ್ಷಣ ಟಕ್ಕನಂಗೆ shaneshwara ಕ್ಷಮಿಸ್ಬಿಡ್ತಾರೆ, ಬಿಟ್ಬಿಡ್ತಾರೆ.
ಹ್ಞೂ
ಅದೆಲ್ಲ ಭ್ರಮೆ ಮಾತು. ಆ ಥರ ಹೇಳಕ್ಕೆ ಹೋದರೆ ತುಂಬ ತಪ್ಪಾಗ್ತದೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದೇನ, ನಾನು ಸ್ವತಃ ನಾನೊಬ್ಬನೇ ನಾನು ಸ್ವಯಂ ನಾನು ಇದು ಮಾಡಿಕೊಂಡು, ಅಂದರೆ ನನ್ನನ್ನು ನಾನು ಅರ್ಥ ಮಾಡ್ಕೊಂಡು ಅವರು ವಿಷಯಗಳಲ್ಲಿ ನಾನು ಅರ್ಥ ಮಾಡ್ಕೊಂಡಿದ್ದಿಷ್ಟೇ.
ಹ್ಞೂ ಹ್ಞೂ
ಅದನ್ನು ತಿಳಿಸ್ಬೇಕು ಅಂತ ಎಷ್ಟೋ ವರ್ಷಗಳಿಂದ ನಾನು ಅಂದ್ಕೊಳ್ತೇನೆ ಇದ್ದೆ. ಯಾಕಂದ್ರೆ ನಾನು ಅಷ್ಟೊಂದು ತುಂಬ ರೆಸ್ಪೆಕ್ಟ್ಫುಲ್ ಆಗಿದ್ದೀನಿ ನಾನು ಅವರ ಶನಿಮಾತ್ಮನ ಹತ್ರ.
ಹ್ಞೂ ಹ್ಞೂ
ಅವ್ರು ಹೇಗೆ ಅಂತಂದರೆ, ಶನಿವಾರ ಶನಿವಾರ ಯಾರು ಹೋಗಿ ಭೇಟಿ ಮಾಡ್ತಾರೋ shaneshwara ನ, ಯಾವಾಗ ಶರಣಾಗಿ ಬರ್ತಾರೋ ಅಂಥವ್ರನ್ನ ನಿಜವಾಗ್ಲೂ ಅವರು ಕ್ಷಮಿಸುವಂಥ ಕೆಲಸ ಮಾಡೇ ಮಾಡ್ತಾರೆ.
ಹ್ಞೂ ಹ್ಞೂ ಸೂಪರ್.
ಆಮೇಲೆ ಇವತ್ತಿನ ಪ್ರಕಾರವಾಗಿ ಒಂದು 100 ರೂಪಾಯಿ ಯಾರಿಗಾನ ಯಾಮರ್ಸಿದ್ರೆ, ಅಥವಾ ಒಂದು ಸುಳ್ಳು ಹೇಳಿ, ಅಥವಾ ಹಿಂದೆಯಿಂದ ಅಧರ್ಮ ಮಾಡಿ ಹಿಂದೆಯಿಂದ ಸುಳ್ಳು ಹೇಳಿ, ಅಥವಾ ಹಿಂದೆ ಏನಾದರೂ ಒಂದು ಏನೋ ಮಾಡದೇ ಇರೋದನ್ನು ತಪ್ಪುಗಳನ್ನು ಅವ್ರ ಮೇಲೆ ಒರೆಸೋದು, ಅಥವಾ ಅವ್ರ ಮೇಲೆ ಹಿಂದೆ ಕುತಂತ್ರಗಳನ್ನ ಮಾಡೋದು, ಮೋಸ ಮಾಡುವಂಥದ್ದು, ಅಥವಾ ಒಡೆಯೋದು ಬಡಿಯೋದು, ಈ ಥರ ಎಲ್ಲ ಮಾಡಿ ಏನೇ ಒಂದು ಅಧರ್ಮಗಳನ್ನ ಮಾಡಿದ್ರೂ ಕೂಡ ಇವಾಗಿನ ಕಲಿಯುಗದಲ್ಲಿ ಕರೆಕ್ಟಾಗಿ ನ್ಯಾಯ ದೊರಕಿಸುವಂಥ ಶಕ್ತಿ ಅವರೊಬ್ಬರೇ ಅಂತ ನಾನು ನೋಡಿರೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು, ಒಲಿದ್ರೆ ಮಾತ್ರ ಯಾವ ಲಕ್ಷ್ಮಿನೂ ಕೊಡೋಕ್ಕಾಗಲ್ಲ, ಕುಬೇರನೂ ಕೊಡೋಕ್ಕಾಗಲ್ಲ.
ಹ್ಞೂ
ಅಷ್ಟು ತುಂಬ ಅದ್ಭುತವಾಗಿ ಕೊಡೋವಂಥ ದೇವರವರು. ಎಣಿಸ್ಕೊಂಡು ಕುತ್ಕೊಬೇಕು ಸರ್, ಅಷ್ಟು ಅದೃಷ್ಟಗಳನ್ನ ಕೊಡ್ತಾರೆ shaneshwara.
ಹ್ಞೂ ಹ್ಞೂ
ಅವ್ರ ಹತ್ರ ನಿಯತ್ತಷ್ಟೇ ಕೇಳೋದವರು, ನಿಯತ್ತು, ಪ್ರೀತಿ, ಭಕ್ತಿ, ಮತ್ತು ಯಾವಾಗಲೂ ದಾನ ಧರ್ಮ, ಆಮೇಲೆ ಒಳ್ಳೆಯದನ್ನೇ ನಡ್ಕೋ, ಒಳ್ಳೆ ಮನಸ್ಸಿಟ್ಕೋ, ಜಾಸ್ತಿ ಒಳ್ಳೆ ಥರನೇ ಯೋಚನೆ ಮಾಡ್ತಿರೋದು, ನೆಗೆಟಿವ್ ಆಗಿ ನಕಾರಾತ್ಮಕವಾಗಿ ಯಾವುದು ಯೋಚನೆ ಮಾಡಬೇಡ, ಒಳ್ಳೆಯದನ್ನೇ ಯೋಚನೆ ಮಾಡು.
ಹ್ಞೂ ಹ್ಞೂ ಹ್ಞೂ
ಅವ್ರು ಕೇಳೋದೇ ಇಷ್ಟು. ಯಾರು shaneshwara ನ ಹತ್ರ ಸರ್, ನನ್ನ ಅನುಭವ, ಯಾರನ್ನ shaneshwara ನ ಹತ್ರ ತುಂಬ ಅದ್ಭುತವಾಗಿ ಹೊಂದಾಣಿಕೆಯಿಂದ ಇರ್ತಾರೋ, ಅವ್ರು ಹೇಳೋದನ್ನೆಲ್ಲ ಕೇಳಿಕೊಂಡು ಕೈ ಕಟ್ಕೊಂಡು ನಿಂತ್ಕೊಳ್ತಾರೋ, ದಮ್ಮಯ್ಯ ಅಂತ ನಿಂತ್ಕೊತಾರೋ ಅಂಥವ್ರಿಗೆ ನೀನು ಇಂಥ ಶಕ್ತಿನ ಇಂಥ ದೈವನ ಆರಾಧನೆ ಮಾಡಿದ್ರೇ ನನ್ನ ನೆರಳು, ಅಂದರೆ ನನ್ನ ಕೆಟ್ಟ ದೃಷ್ಟಿ ನಿನ್ನ ಮೇಲೆ ಕಮ್ಮಿ ಪ್ರಭಾವ ಬೀಳುವಂಥ ಸಾಧ್ಯತೆಗಳು ತುಂಬ ಇರ್ತವೆ ಅಂತ.
ಹ್ಞೂ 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 ಹ್ಞೂ
ಈಗ ಎಕ್ಸಾಂಪಲ್ ಅದನ್ನು ಹೇಳ್ಬಿಡ್ತೀನಿ ನಿಮಗೆ, ಅದನ್ನು ನೀವು ಕಲ್ತ್ಕೊಂಡ್ರೆ ತುಂಬ ಒಳ್ಳೆಯದು.
ಹ್ಞೂ
shaneshwara ನ ಒಂದು ಪ್ರಭಾವಕ್ಕೆ ನಾವು ಬೀಳಬಾರ್ದು ಅಥವಾ ಅವರ ಕೆಟ್ಟ ದೃಷ್ಟಿಗೆ ನಾವು ಬೀಳಬಾರ್ದು ಅಂತಂದರೆ ಅಧರ್ಮಗಳನ್ನ ಮಾಡೋದು ನಿಲ್ಲಿಸಬೇಕು.
ಹ್ಞೂ ಹ್ಞೂ
ಅನ್ಯಾಯಗಳನ್ನು ಮಾಡೋದು ನಿಲ್ಲಿಸಬೇಕು, ಅವ್ರಿಗೆ ನಿಯತ್ತಾಗಿ ನಡ್ಕೊಬೇಕು, ಅವ್ರಿಗೆ ಇಷ್ಟ ಆಗೋ ಥರ ನಡ್ಕೊಬೇಕು.
ಹ್ಞೂ
ಆಮೇಲೆ ಅವರಿಂದ ನಾವು ತಪ್ಪಿಸ್ಕೊಳ್ಳೋಕ್ಕೆ ಒಂದು ದೇವ್ರ ಹತ್ರ ಹೋಗಿ ಅವ್ರಿಗೆ ಮತ್ತೆ ಕೋಪ ಮಾಡುವಂಥ ಕೆಲಸ ಮಾಡಬಾರ್ದು.
ಹ್ಞೂ
ಇವ್ರ ಹತ್ರ ತಪ್ಪಾಗಿದ್ಕೊಂಡು ನಾವು ತಿದ್ದುಕೊಳ್ದೆ ಆಂಜನೇಯ ಸ್ವಾಮಿ ಹತ್ರ ಹೋಗಿ ನೀನು ಬಚಾವ್ ಮಾಡು ಅಂದಾಗ ಆಂಜನೇಯ ಸ್ವಾಮಿ ಕೈ ಬಿಟ್ಬಿಡ್ತಾರೆ.
ಹ್ಞೂ
ಇದು ಸತ್ಯ, ಇದು 100ಕ್ಕೆ 100ರಷ್ಟು ಸತ್ಯ ಇದು. ಯಾವಾಗ shaneshwarana ಪ್ರೀತಿ ಕಾಪಾಡ್ತೀರೋ, ಅವರ ಒಂದು ಅನುಗ್ರಹ ಪಡ್ಕೋತೀರೋ, ಆವಾಗಲೇ ಆಂಜನೇಯ ಸ್ವಾಮಿ ಒಲಿಯೋದು.
ಹ್ಞೂ ಹ್ಞೂ
ಅದಾದಮೇಲೆ ಆಂಜನೇಯ ಸ್ವಾಮಿ ಆಗಿರ್ಬೋದು, ಮತ್ತು ನರಸಿಂಹ ಆಗಿರ್ಬೋದು. ನರಸಿಂಹ ಮತ್ತು ಆಂಜನೇಯ ಸ್ವಾಮಿ ಇಬ್ಬರಿಗೇನೆ ತುಂಬ ರೆಸ್ಪೆಕ್ಟ್ ಕೊಡೋದು shaneshwara.
ಹ್ಞೂ
ಶಿವನಿಗೂ ಬಗ್ಲಿಲ್ಲ ಸ್ವಾಮಿ.
ಹ್ಞೂ
ಹಾಗಾಗಿ ನರಸಿಂಹನಿಗೆ ಯಾಕೆ ಅಂತಂದರೆ ಅವ್ರ ಕೋಪ ಅಥವಾ ಅವ್ರ ಗರ್ಜನೆ ಅಥವಾ ಅವರಲ್ಲಿರುವಂಥ ತೇಜಸ್ಸು, ಆ ಸೂರ್ಯನ ತಾಪಮಾನ, ಅವ್ರಿಗಿರುವಂಥ ಶಕ್ತಿಗೆ shaneshwara ನಿಜವಾಗ್ಲೂ ಶರಣು ಅವ್ರಿಗೆ, ಆ ಥರ ಇದೆ.
ಹ್ಞೂ ಹ್ಞೂ
ಹಂಗಾಗಿ ಸ್ವಯಂ shaneshwarನೇ ಯಾರು ಭಕ್ತಾದಿಗಳು ಯಾರು ಇರ್ತಾರೋ ಅವ್ರಿಗೆ ತಿಳಿಸ್ಕೊಡ್ತಾರೆ ಯಾವ ಶಕ್ತಿಗಳನ್ನು ಆರಾಧನೆ ಮಾಡಬೇಕು, ಯಾರ ಜೊತೆ ನೀನು ಚೆನ್ನಾಗಿರಬೇಕು, ಹೀಗಿದ್ದರೆ ನೀನು ಹಿಂಗೆ ಚೆನ್ನಾಗಿರ್ತೀಯ, ನಿನಗೆ ಬದುಕಬೇಕು ನೀನು ಚೆನ್ನಾಗಿ kaliyugaದಲ್ಲಿ ಅಂತಂದರೆ ನೀನು ಇದೇ ರೀತಿ ನಡ್ಕೊಬೇಕು ಅಂತ ತಿಳಿಸ್ಕೊಡ್ತಾರೆ.
ಹ್ಞೂ ಹ್ಞೂ
ಇದನ್ನು ಮಾಡೋದು ತುಂಬ ಒಳ್ಳೇದು. ಯಾಕಂದರೆ ತುಂಬ ಜನ ಸರ್ ತುಂಬ ತಪ್ಪಾಗಿ ತಿಳ್ಕೊಂಡಿದ್ದಾರೆ shaneshwarana.
ಹ್ಞೂ
ಅವರಂಥ ಒಳ್ಳೆಯ ಶಕ್ತಿ, ಒಳ್ಳೆಯ ದೇವರು ನಾವು ಇನ್ನು ಹುಟ್ಟಿದ್ರು ಮತ್ತೆ ಹುಟ್ಟಿದ್ರು ನೋಡೋಕ್ಕಾಗಲ್ಲ.
ಹ್ಞೂ
ಇನ್ನೂ ಒಂದು ಮತ್ತೆ ಒಂದು ಸತಿ ಹುಟ್ಟಿದ್ರು ಕೂಡ ನಮ್ಗೆ ಅರ್ಥ ಆಗಲ್ಲ ಹೋದ ಜನ್ಮದಲ್ಲಿ ಏನು ಮಾಡಿದ್ದೀವಿ ಅಂತ.
ಹ್ಞೂ ಹ್ಞೂ
ಹಾಗಾಗಿ ನೀವು ಹೋದ ಜನ್ಮದಲ್ಲಿ ಏನೇ ಪಾಪ ಕರ್ಮಗಳನ್ನ ಮಾಡಿದರೂ ಕೂಡ ಇವಾಗಿನ ಜನ್ಮದಲ್ಲಿ ಅನುಭವಿಸ್ತಿದ್ದೀರ ಅಂತ ನೀವು ಎಷ್ಟೋ ಕಡೆ ಕೇಳಿರ್ತೀರ.
ಹ್ಞೂ
ಆದರೆ ಇವಾಗಿನ ಪರಿಸ್ಥಿತಿ ಹಂಗಿಲ್ಲ. ಮುಂಚೆ ಅಂದರೆ ಒಂದು ವರ್ಷ ಅಥವಾ ಒಂದು 10 ವರ್ಷಕ್ಕೆ ಇತ್ತು ಸರ್, ಒಂದು ಕೆಟ್ಟದಾಗಬೇಕು ಅನ್ನೋದಿತ್ತು.
ಹಾಂ
ಆ shaneshwara ಆ ಥರ ನೆರಳು ಬೀಳಿಸ್ತಿದ್ರು, ಒಂದು ದೃಷ್ಟಿ ಬೀರ್ತಿದ್ರು.
ಹ್ಞೂ
ಆದರೆ ಇವಾಗ ಹಂಗಿಲ್ಲ. shaneshwarana ಪ್ರಭಾವ ಎಷ್ಟು ಶಾರ್ಪಾಗಿ ಇದೆ ಇವಾಗ ಅಂತಂದರೆ, ಒಂದು ಮೋಸ ಮಾಡಿ ಒಬ್ಬನಿಗೆ ಬೈಕೊಂಡು ಒಬ್ಬನಿಗೆ ಮೋಸ ಮಾಡಿ ಹಿಂದೆಯಿಂದ ಮಾತಾಡಿ ಹಿಂಗೆ ತಿರುಗಿ ನೋಡೋಷ್ಟರಲ್ಲಿ ಕರೆಕ್ಟಾಗಿ ಒಂದು ವಾರ ಒಂದು ತಿಂಗಳಷ್ಟಲ್ಲಿಗೆ ಹೊಡಿತದೆ.
ಹ್ಞೂ
ಅವ್ರು ಮಾಡಿರೋ ತಪ್ಪು ಅವ್ರಿಗೆ ರಿಟರ್ನು. 1 ರೂಪಾಯಿ ಮೋಸ ಮಾಡಿದಾಗ 2 ರೂಪಾಯಿ ಎಷ್ಟು ಲಾಸ್ ಮಾಡ್ತಾರೆ.
ಓಕೆ. ಹ್ಞೂ
ಅಂದರೆ ಅದರಿಂದ ಏನು ಅಂತಂದರೆ shaneshwara ಹಿಂದಿಂದನೇ ಅವ್ರಿಗೆ ಏನಂದರೆ ತುಂಬ ಪ್ರೆಷರ್ ಕೊಡ್ತಾಯಿದ್ದಾರೆ ಅಂತಂದರೆ ಅದರರ್ಥ ನೀನು ತಿದ್ದುಕೋ, ಇದೆಲ್ಲ ಜೀವನ, ಇದು ನಿಂಗೆಲ್ಲ ಮಾಡೋದು, ನೀನು ಮನುಷ್ಯನೇ ಅವನು ಮನುಷ್ಯನೇ, ನೀನು ಅವನು ಮೋಸ ಮಾಡೋಕ್ಕೆ ಮುಂಚೆ ಆ ಮೋಸದ ಒಂದು ನೋವನ್ನು ನೀನು ತಿಂದು ನೋಡು, ನಿನಗೆ ಗೊತ್ತಾಗುತ್ತೆ, ಅವಾಗ ನೀನು ಯಾರಿಗೂ ಮಾಡಲ್ಲ.
ಎಚ್ಚರಿಸೋದು. ಹ್ಞೂ ಹ್ಞೂ ಹ್ಞೂ
ಈ ಕರೆಕ್ಟಾಗಿ ಬದುಕಿ ಈ ಥರನೇ ಬದುಕಬೇಕಂತ ಬದುಕು ತೋರಿಸೋದಕ್ಕೆ ಮಾತ್ರನೇ ಆ shaneshwara ಆ ಥರ ಕಷ್ಟ ಕೊಡ್ತಾರೆ ಅನ್ನೋದಕ್ಕೆ ನಾನು ಹೇಳೋದು. ಆದರೆ ಅವರಷ್ಟು ಪ್ರೀತಿ ಕೊಡುವಂಥ ದೈವ ನಾನು ನೋಡೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಆ ಹೆಸರಲ್ಲಿ ಅದೇ ಶಕ್ತಿ ಇನ್ನೊಂದು ಬರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಸೊ ಈಗ ಅಂದರೆ ನಾವು ಏನು ಮಾಡ್ತೀವೋ ಕೆಲಸ ಅದು ಪ್ರಾಂಪ್ಟಾಗಿ ನಿಯತ್ತಾಗಿರಬೇಕು, ಮೋಸ ಮಾಡಬಾರ್ದು.
ಹೌದು ಹೌದು ಹೌದು
ಸೊ shaneshwara ದೇವರಿಗೆ ಯಾರಾದರೂ ಒಂದು ಪೂಜೆ ಮಾಡಬೇಕು ಅಂದರೆ ಈ ಕಟ್ನಿಟ್ಟನ್ನ ಅವರು ಫಾಲೋ ಮಾಡಬೇಕಾಗ್ತದೆ.
ಹೌದು, ಫಾಲೋ ಮಾಡಬೇಕು. ಮತ್ತು shaneshwarana ಇಮಿಡಿಯೇಟ್ ಇವಾಗ <coughs> ಸಾರಿ ಈಗ ಮಾಡ್ತೀವಿ ಅಂದರೆ ಈಗ 11 ಗಂಟೆಗೆ shaneshwarana ದೇವಸ್ಥಾನದಲ್ಲಿ ನಾವು ಒಂದು ಸುಮ್ಮನೆ ಒಂದು ಟೈಮಿಗೆ ಹೇಳ್ತಿದ್ದೀನಿ ಅಷ್ಟೇ, ಒಂದು ಎಕ್ಸಾಂಪಲ್ಗೆ 11 ಗಂಟೆಗೆ ಹೋಗಿ ಅಲ್ಲಿ ನಾವು ಮೀಟ್ ಮಾಡ್ತೀವಿ ಅಂದರೆ shaneshwarana ನೆಕ್ಸ್ಟು ಅರ್ಧ ಗಂಟೆ ಅಷ್ಟರಲ್ಲಿ ನಾವು ಆಂಜನೇಯ ಸ್ವಾಮಿ ಮುಂದೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದು ಶರಣ ಆಗಬೇಕು ಸರ್.
ಫಸ್ಟು.
ಹಾಂ, ನೀನು ನನ್ನ ರಾಶಾಧಿಪತಿ ಆಗದೆ ಹೋದರೂ ಕೂಡ ಎಲ್ಲ ರಾಶಿ ಮೇಲೂ ನಿನ್ನ ಪ್ರಭಾವ ಬೀಳ್ತದೆ.
ಹ್ಞೂ ಹ್ಞೂ
ನೀವು ತಾವು ಅಂತ ಮಾತಾಡಿದ್ರೆ, ಏಕವಚನದಲ್ಲಿ ಮಾತಾಡಿದ್ರೆ ನೀವು ತಾವು ಅಂತ ಅವ್ರ ಹತ್ರ ರೆಸ್ಪೆಕ್ಟ್ ಇಟ್ಕೊಂಡ್ರೆ ಮಾತ್ರ ಅವ್ರಿಗೆ ತುಂಬ ತುದೀ ಕೋಪ ಜಾಸ್ತಿ.
ಹ್ಞೂ ಹ್ಞೂ
ಅವರನ್ನು ಯಾವಾಗಲೂ ಮಗು ಅಷ್ಟೇ ಮುದ್ದಾಡಿಕೊಂಡು ಅಪ್ಪ ಅಮ್ಮ ಹಂಗಪ್ಪ ಹಿಂಗಪ್ಪ ಅಣ್ಣ ಅಂದ್ಕೊಂಡಿದ್ರೇ ಮಾತ್ರ ಅವರು ತುಂಬ ಪ್ರೀತಿ ಕೊಡೋಕ್ಕಾಗೋದು.
ಹಂಗಾಗಿ ಅಲ್ಲಿ ಮೀಟ್ ಮಾಡಿಕೊಂಡು ನೆಕ್ಸ್ಟು ಮೀಟು ಅವ್ರ ಹತ್ರ ಆಂಜನೇಯ ಸ್ವಾಮಿ ಹತ್ರ ಹೋದ್ರೇ ಆವಾಗ ಅವ್ರ ಪ್ರಭಾವವಾಗಿ ಅಲ್ಲಿಗೆ ಅಲ್ಲಿಗೆ ನೆಲ ಸಮ ಮಾಡಿಬಿಡ್ತಾರೆ.
ಸೊ ಬ್ಯಾಲೆನ್ಸ್ ಆಗುತ್ತೆ
ಹಾಂ, ತುಂಬ ಜೋರಾಗಿ ಹೊಡಿಯೋದಕ್ಕೂ ಕೋಲಲ್ಲಿ ಹೊಡಿಯೋದಕ್ಕೂ ಕೈಯಲ್ಲಿ ಹೊಡಿಯೋಕ್ಕೂ ವ್ಯತ್ಯಾಸ ಇರುತ್ತಲ್ಲ, ಆ ಒಂದು ಬರೆ ಬೀಳಲ್ಲ, ಒಂದು ಮಾರ್ಕ್ ಆಗಲ್ಲ, ರಕ್ತ ಚೆಲ್ಲಲ್ಲ.
ಆ ರೀತಿ.
ಸುಮ್ಮನೆ ಕೈಯಲ್ಲಿ ಹೊಡೆದು ಬುದ್ಧಿ ತಳ್ಳಿ ಇನ್ನು ನೆಕ್ಸ್ಟ್ ಈ ಥರ ಮಾಡಬೇಡ ಅಂತ ತಡ್ಕೊಳ್ಳೋಕ್ಕೋಸ್ಕರ ಆದರೂ ಆಂಜನೇಯ ಸ್ವಾಮಿ ಹತ್ರ ಇವ್ರನ್ನ ಮೀಟ್ ಮಾಡಿನೇ ಹೋಗಬೇಕು ಅನ್ನೋದು.
ಹ್ಞೂ
ಯಾಕಂದರೆ ಇಲ್ಲಿ ಶರಣ ಆದ್ರೇ ನೆಕ್ಸ್ಟಲ್ಲಿ, ಇಲ್ಲೇ ಶರಣ ಆದರೆ ಇಲ್ಲೇನಾದರೂ ಸ್ವಲ್ಪ ಕಿತಾಪತಿ ಕೆಲಸಗಳು ತುಂಬ ದೌಲತ್ತಲ್ಲಿ ತುಂಬ ಜಂಬ ತೋರಿಸೋದು ನಾನು ಮಾಡಿದ್ರೆ ಇಲ್ಲಿ ನನ್ನ ಹತ್ರ ದುಡ್ಡಿದೆ ಹೆಂಗಿದೆ ಹೇಗೆ ಅಂತಂದ ಅಲ್ಲಿ ಹೋದಾಗ ಅಲ್ಲಿ ಕ್ಷಮಿಸಲ್ಲ ಸ್ವಾಮಿ ಆಂಜನೇಯ ಸ್ವಾಮಿ.
ಹ್ಞೂ ಅಂದರೆ ಮೊದಲು ನಾವು ಮೊದಲು ಆಂಜನೇಯ ಸ್ವಾಮಿನ ಭೇಟಿ ಮಾಡೋದಾ, ಇಲ್ಲ ಮೊದಲು ಅದಾದಮೇಲೆ ಆಂಜನೇಯ ಸ್ವಾಮಿನ ದರ್ಶನ ಪಡಿಬೇಕು.
ಮೊದಲು shaneshwara ನ ಭೇಟಿ ಮಾಡಿ ಆಮೇಲೆ ಆಂಜನೇಯ ಸ್ವಾಮಿ ಹಂಗೆ ಮಾಡಬೇಕು. ಹೌದು
ಸೊ ಆವಾಗ ಏನಾಗುತ್ತೆ, ಬರೋ ಕಷ್ಟಗಳು ಸ್ವಲ್ಪ ನಿವಾರಣೆ ಆಗುತ್ತೆ.
ಹೌದು ಹೌದು ಹೌದು
ಸೊ ಇದೊಂದು ವಿಚಾರ.
ಹೌದು. ಇದೊಂದು ಇನ್ನೊಂದು ಏನಂತಂದರೆ ಇವಾಗಿನ ಕಲಿಯುಗದಲ್ಲಿ ಕಾಲಭೈರವ ಆಗಿರ್ಬೋದು, ಆಮೇಲೆ shaneshwara ಆಗಿರ್ಬೋದು, ಮತ್ತು venkateshwara ಆಗಿರ್ಬೋದು, ಮೂರೂ ಜನದ ಕಲರ್ಗಳು ನೀವು ನೋಡ್ಬೋದು.
ಸೊ ಹ್ಞೂ
ಮೂರೂ ಜನ ಕಲರು ಒಂದೇನೆ, ಮೂರೂ ಜನ್ಮದ ಮೂರೂ ಜನಗಳು ಮೂರೂ ಶಕ್ತಿಗಳು ಕೂಡ, ಜನ ಅಂದರೆ ಸಾರಿ, ಮೂರೂ ಶಕ್ತಿಗಳು ಕೂಡ ಎರಡೂ ಎಲ್ಲನೂ ಮೂರೂ ಶಕ್ತಿಗಳು ಒಂದೇ ಥರನೇ ಪ್ರಭಾವ ಬೀರ್ತದೆ ಕಲಿಯುಗದಲ್ಲಿ.
ಹ್ಞೂ
ಧರ್ಮ ಕರ್ಮ ಅಂತ ಲೆಕ್ಕ ಹಾಕೋಕೆ ಹೋದಾಗ ಎಲ್ಲನೂ ಪ್ರತಿಯೊಂದನ್ನು ಕಾಲಭೈರವನು ಕಾಲಕ್ಕೆ ತಕ್ಕನಂಗೆ ಆಟ ತೋರಿಸ್ತಾರೆ.
ಹ್ಞೂ
ಈ shaneshwara ನೂ ಅಷ್ಟೇ, ಮಾಡಿದ ತಪ್ಪಿಗೆ ಕರೆಕ್ಟಾಗಿ ಆಟ ತೋರಿಸ್ತಾರೆ. ನೀನು ದಾನ ಧರ್ಮ ಮಾಡಿದರೆ ಸರಿಯಾಗಿ venkateshwara ನಮಗೆ ಲಕ್ಷ್ಮಿ ಅಂತ ಅವ್ರ ಕಡೆಯಿಂದ ಒಳ್ಳೆ ವರ ಕೊಡ್ತಾರೆ.
ಹ್ಞೂ ಹ್ಞೂ
ಇದರ ಈ ಮೂರೂ ಶಕ್ತಿಗಳು ತುಂಬ ಪ್ರಭಾವ ಬೀರ್ತಿರೋದು ಇವಾಗ ಕಲಿಯುಗದಲ್ಲಿ. ಅದರಲ್ಲೂ ನಾರ್ಮಲ್ ಲ್ಯಾಂಡಲ್ಲಿ ಆಂಜನೇಯ ಸ್ವಾಮಿದು ಮಾತ್ರ ನಡೀತದೆ.
ಹ್ಞೂ
ಆಂಜನೇಯ ಸ್ವಾಮಿ ವೀರಾಂಜನೇಯ, ಅಭಯ anjanayya, ಅಥವಾ ಏನಂತಾರೆ ಇವರು ಪಂಚಮುಖಿ ಆಂಜನೇಯ ಸ್ವಾಮಿ, ಇದು ಯಾವ ಥರ ತೊಗೊಂಡ್ರು ಕೂಡ ನಾರ್ಮಲ್ ಲ್ಯಾಂಡಲ್ಲಿ ಅವ್ರದ್ದೇ ನಡೆಯೋದು.
ಹ್ಞೂ
ಸ್ಮಶಾನ ಅಂತ ತೊಗೊಂಡಾಗ ಅಲ್ಲಿ ಭದ್ರಕಾಳಿ, ಸ್ಮಶಾನ ಕಾಳಿ, ಉಗ್ರಕಾಳಿ, ಅದಾದಮೇಲೆ ಕಾಲಭೈರವ, ಈ ಥರದ್ದು ಅವ್ರದ್ದು ಅಲ್ಲೇ ನಡೀತದೆ, ಆ ರೂಲ್ ಅಲ್ಲೇ ನಡೀತದೆ.
ಹ್ಞೂ ಹ್ಞೂ
ಹಂಗಾಗಿ ಆಂಜನೇಯ ಸ್ವಾಮಿ ತುಂಬ ಅತಿಯಾಗಿ ಎಲ್ಲರೂ ಈಗ ಆರಾಧನೆ ಮಾಡಲೇಬೇಕು ಅನ್ನೋ ಪರಿಸ್ಥಿತಿ ಬಂದಿರೋದ್ರಿಂದ ಮಾಡಲೇಬೇಕು. ಯಾಕಂದರೆ ಕಲ್ಕಿ ಅಂತ ಬರ್ತಿದ್ದ ಆ ಟೈಮಲ್ಲಿ ಆಂಜನೇಯ ಸ್ವಾಮಿಗೆ ಎಲ್ಲರೂ ಶರಣ ಆಗದೆ ತುಂಬ ಒಳ್ಳೆಯದು ಅಂತ, ಪ್ರಕೃತಿಗೆ ಒಳ್ಳೇದಾಗಲಿ, ಭೂಮಿ ತಾಯಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋಕ್ಕೋಸ್ಕರ ಎಲ್ಲರೂ ಬದಲಾಗಿ ಎಲ್ಲರೂ ಒಳ್ಳೆಯದೇ ಮಾಡಿ ಅಂತ ಕೇಳ್ತೀನಿ.
ಹ್ಞೂ.
ಹೋಗಿ shaneshwara ನ ಮೀಟ್ ಮಾಡಿ, ಅದಾದಮೇಲೆ ಆಂಜನೇಯ ಸ್ವಾಮಿನ ಆರಾಧನೆ ಮಾಡಿ, shaneshwara ನಿಗೆ ಶರಣಾಗಿ ನಿಮ್ಮ ಜೀವನ ಚೆನ್ನಾಗಿ ಆಗ್ತದೆ. ನೆಕ್ಸ್ಟು ಏನಾದರೂ ಡೌಟ್ ಇದ್ದರೆ, ಏನಾದರೂ ಬೇಕು ಅನ್ನೋದಿದ್ದರೆ ನಮಗೆ ಒಂದು ಕಾಲ್ ಮಾಡಿ ತಿಳ್ಕೊಳ್ಳಿ ಇನ್ನೊಂದಷ್ಟು ವಿಷಯಗಳನ್ನ. ಏನೋ ಪರಿಹಾರ ಬೇಕಾದ್ರೂ ಪರಿಹಾರಗಳನ್ನು ಮಾಡ್ಕೊಡೋಕ್ಕೆ ಸಿದ್ಧ ಇದ್ದೀನಿ.
ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಈ ಕಲಿಯುಗದಲ್ಲಿ ಬದುಕಬೇಕಾದ್ರೆ ಕೆಲವೊಂದು ದೈವಗಳದ್ದು ರಕ್ಷಣೆ ಬೇಕು. ಆ ರಕ್ಷಣೆ ನಮ್ಮ ಮೇಲೆ ಅವರ ಕೃಪೆ ಇದ್ದಾಗ ನಾವು ಒಂದು ರೀತಿ ಯಾವುದೂ ಅಡೆತಡೆ ಇಲ್ದಂಗೆ ಒಂದು ಸುಗಮವಾದ ಒಂದು ಒಳ್ಳೆ ದಾರಿಯಲ್ಲಿ ಬದುಕೋದಕ್ಕೆ ಸಾಧ್ಯ ಇರುತ್ತೆ. ಈ ವಿಚಾರನ guru ತಿಳಿಸಿದ್ದಾರೆ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳ ಬಗ್ಗೆ ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.